ಎಲ್ರಿಗೂ ನಮಸ್ಕಾರ. ಸನಾತನ ಋಷಿ ಪರಂಪರೆಯಲ್ಲಿ ದೂರ್ವಾಸ ಮಹರ್ಷಿಗಳ ಬಗ್ಗೆ ಇವತ್ತು ತಿಳಿಸ್ಕೊಡ್ತಾ ಇದ್ದೀನಿ. ಈ ದೂರ್ವಾಸರು ಯಾರಪ್ಪ ಅಂದರೆ, ಅತ್ರಿಮುನಿ ಅನಸೂಯ ದಂಪತಿಗಳಲ್ಲಿ, ಪುಣ್ಯ ದಂಪತಿಗಳಲ್ಲಿ ಬ್ರಹ್ಮ ವಿಷ್ಣು ಮಹೇಶ್ವರರಿಂದ ಪ್ರಸಾದಿತರಾಗಿ ಜನಿಸಿರ್ತಕ್ಕಂತಹ ಇವರು ರುದ್ರಾಂಶ ಸಂಭೂತರು ದೂರ್ವಾಸರು. ಏನಾಗುತ್ತೆ ಅಂತಂದರೆ, ಅವರ ತ್ರಿಮೂರ್ತಿಗಳು ಅನಸೂಯೆಗೆ ಮಕ್ಕಳಾಗಿ ಬಂದು ಪರೀಕ್ಷೆ ಮಾಡ್ತಾರೆ. ಅವಳ ಒಂದು ಸಾಧ್ವಿ ಗುಣವನ್ನು ಪರೀಕ್ಷೆ ಮಾಡಲಿಕ್ಕಾಗಿ ಬಂದಾಗ ಅವಳು ತನ್ನ ತಪಸ್ಸಿನಿಂದ ಅವರ ಬೇಡಿಕೆಯನ್ನು ಈಡೇರಿಸ್ತಾಳೆ. ಮತ್ತು ಅವಳಿಗೆ ಮಕ್ಕಳಿರಲ್ಲ. ಅವಳ ತಪಶ್ಶಕ್ತಿಯಿಂದ, ಅವಳ ಪತಿವ್ರತ ಧರ್ಮದಿಂದ ತ್ರಿಮೂರ್ತಿಗಳು ಕೇಳಿರ್ತಕ್ಕಂತಹ ನೀನು ನಮಗೆ ಹಾಲು ಕುಡಿಸ್ಬೇಕು, ಎದೆ ಹಾ ಎದೆ ಹಾಲನ್ನು ಕುಡಿಸ್ಬೇಕು ಅಂದಾಗ ಅವಳು ಆಗಲ್ಲ ಅಂತ ಹೇಳಿದೆ. ತನ್ನ ಗಂಡನ ಮೇಲಿನ ಅತಿಯಾದ ಪ್ರೇಮ ಹಾಗೂ ಪತಿಭಕ್ತಿಯಿಂದ ಅವಳು ಅವರನ್ನು ಮಕ್ಕಳನ್ನಾಗಿ ಮಾಡಿಬಿಟ್ಟು ಅವ್ರಿಗೆ ಹಾಲು ಕೊಡ್ತಾಳೆ. ಆನಂತರ ಅವಳಿಗೆ ಮಕ್ಕಳಿಲ್ಲದ ಕಾರಣ ಅವರುಗಳ ವರಪ್ರಸಾದದಿಂದ ಮಕ್ಕಳನ್ನು ಕೇಳಿಕೊಂಡಾಗ ಜನಿಸಿರ್ತಕ್ಕಂತಹ ಮಕ್ಕಳೇ ಇವರು, ದತ್ತಾತ್ರೇಯ, ಚಂದ್ರ ಮತ್ತು ದೂರ್ವಾಸರು. ದೂರ್ವಾಸರು ತಾಯಿಯ ಗರ್ಭದಲ್ಲಿ ಬೆಳೀತಿರ್ಬೇಕಾದ್ರೆ ಅತ್ರಿ ಮಹರ್ಷಿಯ ಮೇಲೆ ದ್ವೇಷದಿಂದ ಹೈಹಯ ರಾಜ ಅನಸೂಯಾದೇವಿಯನ್ನು ಪರಾಭವಿಸಲಿಕ್ಕೆ ಯೋಚನೆ ಮಾಡಿ ಅವಳ ಗರ್ಭಸ್ಥ ಶಿಶು ಬೆಳೆಯದ ರೀತಿ ಪ್ರಯೋಗ ಮಾಡ್ತಾನೆ. ಅನಸೂಯೆ ದುಃಖದಿಂದ ಪರಿತಪಿಸ್ತಾಳೆ. ತಾಯಿಯ ಆ ವೇದನೆ ತಾಳಲಾರದೆ ರುದ್ರಾಂಶ ಸಂಭೂತನಾಗಿರ್ತಕ್ಕಂತಹ ಆ ಮಗು ಕ್ರೋಧ ಲಕ್ಷಣಗಳಿಂದ ಕೂಡಿದ ಕಾರಣ ಆ ಮಗುವಿನ ಆಗ್ರಹಕ್ಕೆ ರಾಜ ಭಸ್ಮವಾಗಿ ಹೋಗ್ಬಿಡ್ತಾನಂತೆ. ಅವನು ಜನಿಸಿದ ನಂತರ ಕಾಲಕಾಲಕ್ಕೆ ತಕ್ಕಂತೆ ಉಪನಯನ ಸಂಸ್ಕಾರಗಳೆಲ್ಲ ಜರುಗುತ್ತೆ. ತಂದೆ ತಾಯಿಯರ ಆಶೀರ್ವಾದವನ್ನು ಗಳಿಸಿ ಅವನು ಒಬ್ಬಂಟಿಗನಾಗಿ ಹೊರಟು ಹೋಗ್ತಾನೆ, ತಪಸ್ಸು ಮಾಡ್ತಾ ಇರ್ತಾನೆ. ಭಾಳಷ್ಟು ವರ್ಷ ತಪೋ ಕಠೋರವಾದ ತಪಸ್ಸನ್ನು ಮಾಡಿ ಇಡೀ ಲೋಕಗಳಲ್ಲಿ ಸಂಚರಿಸ್ತಕ್ಕಂಥ ಶಕ್ತಿ ಅವನಿಗೆ ಪ್ರಾಪ್ತವಾಗುತ್ತೆ. ಮಹರ್ಷಿಯ ದರ್ಶನವಾದರೆ ಸಾಕು, ಯಕ್ಷ ಕಿನ್ನರ ದೇವಾನುದೇವತೆಯರೆಲ್ಲ ಜಯ ಜಯ ಘೋಷ ಜಯ ಜಯ ಘೋಷವನ್ನು ಮಾಡ್ತಿರ್ತಾರೆ. ಅಷ್ಟು ಸ ಶಕ್ತಿ ಸಂಪನ್ನರಾಗಿರ್ತಕ್ಕಂತಹ ದೂರ್ವಾಸ ಮಹರ್ಷಿಗಳು ಸಂಘಹೀನರಾಗಿ ಉನ್ಮತ್ತನೆಂಬ ಒಂದು ಅಪರೂಪವಾಗಿರ್ತಕ್ಕಂಥ ವ್ರತವನ್ನು ಸ್ವೀಕರಿಸಿ ಮೂರು ಲೋಕಗಳಲ್ಲೂ ಕೂಡ ಸಂಚರಿಸ್ತಾ ಇರ್ತಾರೆ.
ಆ ವ್ರತದೀಕ್ಷೆಯ ಮಹತ್ವದಿಂದ ಮಹರ್ಷಿಗೆ ಬ್ರಹ್ಮಾನಂದ ಸ್ಥಿತಿ ಬರುತ್ತೆ. ಪರಿವೇ ಇಲ್ಲದೆ, ಆಸಕ್ತಿ ಇಲ್ಲದೆ, ಶ್ರದ್ಧೆ ಇಲ್ಲದೆ ಹುಚ್ಚರ ಥರ ಅಲಿದಾಡ್ತಿರ್ತಾರೆ. ಆಗಾಗಲೇ ವಿಷ್ಣು ದರ್ಶನ, ರುದ್ರ ದರ್ಶನ, ಬ್ರಹ್ಮದರ್ಶನ ಮಾಡ್ತಿರ್ತಾರೆ. ಮನಸ್ಸು ಬಂದ ಹಾಗೆ ಸಂಚರಿಸ್ತಾ ಇರ್ತಾರೆ. ಒಂದು ಸಾರ್ತಿ ಶ್ರೀಮನ್ನಾರಾಯಣನ ದರ್ಶನ ಮಾಡ್ತಾರೆ. ಶ್ರೀಹರಿಯು ಮಹರ್ಷಿಯನ್ನು ಸತ್ಕರಿಸಿ ಗೌರವಿಸ್ತಾನೆ. ಯಾವುದೇ ಅಪೇಕ್ಷೆ ಇಲ್ಲದ ಮಹರ್ಷಿಗೆ ಶ್ರೀಹರಿ ಒಂದು ಪಾರಿಜಾತ ಪುಷ್ಪವನ್ನು ಕೊಡ್ತಾನೆ. ಆ ಹೂವನ್ನು ಕೈಯಲ್ಲಿ ಹಿಡಿದುಕೊಂಡು ಅಧೋಲೋಕಗಳತ್ತ ಬರ್ತಾ ಇರ್ತಾನೆ. ದಾರಿನಲ್ಲಿ ವಿದ್ಯಾಧರ ಸ್ತ್ರೀಯರು ಮತ್ತು ದೇವತಾ ಸ್ತ್ರೀಯರು ನೋಡ್ ಕಾಣಿಸ್ತಾರೆ. ಮಹರ್ಷಿಯನ್ನು ನೋಡಿದ ಕೂಡಲೇ ಅವರೆಲ್ಲರೂ ನಮಸ್ಕಾರ ಮಾಡಿ ಒಂದು ಅಂದವಾದ ಹೂಮಾಲೆಯನ್ನು ಮಹರ್ಷಿಗೆ ಕೊಡ್ತಾರೆ. ಪಾರಿಜಾತ ಮತ್ತು ಪುಷ್ಪಮಾಲಿಕೆಯನ್ನು ತೆಗೆದುಕೊಂಡು ಬರಬೇಕಾದ್ರೆ ದಾರಿ ಮಧ್ಯದಲ್ಲಿ ಐರಾವತದ ಮೇಲೆ ಕೂರ್ತಕ್ಕಂಥ ದೇವೇಂದ್ರ ಕಾಣಿಸ್ತಾನೆ. ಐರಾವತದ ಮೇಲೆ ಕೂತಿರ್ತಕ್ಕಂತಹ ದೇವೇಂದ್ರ ಹಾಗೇನೆ ಕೂತಿರೋ ಹಾಗೇನೆ ಮಹರ್ಷಿಗೆ ನಮಸ್ಕಾರ ಮಾಡ್ತಾನೆ. ಆಗ ಮಹರ್ಷಿ ಕೋಪ ಬರುತ್ತೆ. ಓಹೋ, ನೀನು ದೇವೇಂದ್ರನಲ್ಲವೇ, ನಿನಗೂ ನನ್ನ ಪ್ರತಿ ನಮಸ್ಕಾರವೆಂದು ಹೇಳಿ ಶ್ರೀಹರಿ ನೀಡಿರ್ತಕ್ಕಂಥ ಪಾರಿಜಾತ ಮತ್ತು ಸುರಕಾಂತಿಯರು ಕೊಟ್ಟಿರ್ತಕ್ಕಂಥ ಘನವಾದ ಪುಷ್ಪಮಾಲಿಕೆಯನ್ನು ಇಂದ್ರನಿಗೆ ಕೊಡ್ತಾರೆ. ಆದರೆ ಮಹಾವೈಭವ ಸಂಭ್ರಮಗಳಲ್ಲಿ ಮುಳುಗಿ ಸೊಕ್ಕಿನಿಂದ ಬೀಗುತ್ತಿದ್ದಾರ ದೇವರಾಜಂಗೆ ಆ ಹೂ ಲೆಕ್ಕವೇ, ಪಾಪ ಈ ಬ್ರಾಹ್ಮಣ ಕೊಡ್ತಿದ್ದಾನೆ ಅಲ್ವೇ, ತೆಗೆದುಕೊಂಡ್ರಾಯ್ತು ಅಂತ ನಿರ್ಲಕ್ಷ್ಯದಿಂದ ಎಡಗೈಯಿಂದ ಇಸ್ಕೊಂಡು ಐರಾವತ ಇದೆಯಲ್ಲ ಆ ಆನೆ ತಲೆ ಮೇಲೆ ಹಾಕ್ತಾನೆ. ಮಹರ್ಷಿಯ ವಿಷಯದಲ್ಲಿ ನಿರಾದರಣೆ ತೋರಿಸ್ತಾನೆ. ಆ ಆನೆ ಎಷ್ಟಾದರೂ ಒಂದು ಪ್ರಾಣಿ ಅಲ್ವೇ, ಪಾರಿಜಾತ ಪುಷ್ಪವನ್ನು ಕೆಳಕ್ಕೆ ಬೀಳಿಸಿ ಕಾಲಿನಿಂದ ತುಳಿದು ಬಿಡುತ್ತೆ. ಪುಷ್ಪಮಾಲಿಕೆಯನ್ನು ಭಿನ್ನ ಭಿನ್ನ ಮಾಡಿ ದೂರಕ್ಕೆ ಎಸೆದು ಬಿಡುತ್ತೆ. ದೂರ್ವಾಸನಿಗೆ ಸಿಟ್ಟು ನೆತ್ತಿಗೆ ಇರುತ್ತೆ. ಮೂಢ, ಐಶ್ವರ್ಯವಾದದಿಂದ ಮೈ ಮೇಲೆ ಪ್ರಜ್ಞೆ ಇಲ್ಲದವನಂತೆ ವರ್ತಿಸಿದೆಯಲ್ವೇ, ಪವಿತ್ರವಾದ ಈ ಮಾಲೆಯನ್ನು ಕೊಟ್ಟರೆ ಕಣ್ಣಿಗೊತ್ತುಕೊಂಡು ಶಿರಸ್ಸಿನಲ್ಲಿ ಧರಿಸಿ ಗೌರವ ನೀಡಬೇಕಾಗಿತ್ತು ನೀನು. ಹಾಗೆ ಮಾಡದೆ ಅನುಚಿತವಾಗಿ ಪ್ರವರ್ತಿಸ್ತಿದ್ಯಾ? ನಿನ್ನ ಅಹಂಕಾರಕ್ಕೆ ಧಿಕ್ಕಾರ, ನಿನ್ನ ಐಸಿರಿ ಎಲ್ಲವೂ ನೀರಿನ ಪಾಲಾಗುತ್ತೆ, ಈ ನಿನ್ನ ಐರಾವತದ ಶಿರಸ್ಸು ಮೂರು ಹೋಳಾಗುತ್ತೆ ಅಂತ ಹೇಳಿ ಶಾಪ ಕೊಟ್ಬಿಡ್ತಾರೆ. ತಕ್ಷಣ ದೇವೇಂದ್ರ ಮಹರ್ಷಿಯ ಪಾದಗಳಲ್ಲಿ ಬಿದ್ದು ಕ್ಷಮೆಯನ್ನ ಕೇಳ್ತಾನೆ. ದೂರ್ವಾಸ ಕರುಣೆ ತೋರಿ, ದೇವರಾಜ ಏಳು, ನೀನು ಶ್ರೀಹರಿಯ ಪೂಜೆಯನ್ನು ಮಾಡು, ಆಗ ಅವನ ಕರುಣೆಯಿಂದ ಕಳೆದು ಹೋದ ಸಿರಿ ಸಂಪತ್ತೆಲ್ಲವೂ ಲಭ್ಯವಾಗುತ್ತೆ ಅಂತ ಹೇಳಿ ಹೊರಟ್ಬಿಡ್ತಾನೆ. ಶಾಪ ಪ್ರಭಾವದಿಂದ ದೇವೇಂದ್ರನ ಎಲ್ಲ ಐಶ್ವರ್ಯ ವೈಭವ ಎಲ್ಲ ಕೂಡ ಸಮುದ್ರ ಪಾಲ್ವಾಗ ಪಾಲಾಗ್ಬಿಡತ್ತೆ. ಐರಾವತದ ಶಿರಸ್ಸು ಛೇದಿಸಲ್ಪಟ್ಟು ವಿನಾಯಕನಿಗೆ ಕೊಡ ಅಳವಡಿಸಲಾಯಿತು ಅಂತ ವಿಷ್ಣು ಪುರಾಣದಲ್ಲಿ ಕಥೆ ಬರ್ತಕ್ಕಂಥದ್ದು. ಸ್ವಲ್ಪ ಸ್ವಲ್ಪ ಬದಲಾವಣೆಗಳಿರುತ್ತೆ. ವರಾಹ ಪುರಾಣವು ದೇವೇಂದ್ರನ ಅಹಂಕಾರ ನಿರ್ಲಕ್ಷ್ಯಗಳಿಂದಲೇ ಮಹರ್ಷಿಗಳು ಶಾಪಕ್ಕೆ ಗುರಿಯಾದ ಅಂತ ಅದರಲ್ಲೂ ಕೂಡ ಹೇಳಿದ್ದಾರೆ. ಹೀಗೆ ಏನು ತಿಳ್ಕೊಳ್ಬೇಕು ಅಂದರೆ, ಅಧಿಕಾರ ಐಶ್ವರ್ಯಗಳು ಲಭ್ಯವಾದಾಗ ಉದಾಸೀನತೆ, ನಿರ್ಲಕ್ಷ್ಯ, ಅಹಂಕಾರ ತಳೆಯುವುದು ಸಹಜ. ಆದರೆ ಅದು ಮಾಡಬಾರ್ದು.
ಯಾರೇ ಆಗಲಿ, ಅಧಿಕಾರ ಇರಲಿ, ಓ ಚೆನ್ನಾಗಿ ವಿದ್ಯೆ ಇರಲಿ, ಒಳ್ಳೆ ರೂಪ ಇರಲಿ, ಅಥವಾ ಶ್ರ ಶ್ರೀಮಂತಿಕೆ ಇರಲಿ, ಆವಾಗ ಅವರು ಬೇರೆ ಯಾರೇ ಕೊಟ್ಟಿರೋದನ್ನು ತಿರಸ್ಕಾರ ಮನೋಭಾವದಿಂದ ನೋಡ್ತಕ್ಕಂಥದ್ದಾಗಲಿ, ಅಹಂಕಾರವನ್ನು ತೆಗೆದುಕೊಂಡು ಮದದಿಂದ ಇರ್ತಕ್ಕಂಥದ್ದು ಸಹಜ. ಆದರೆ ಅದು ಮಾಡಬಾರ್ದು. ಮಹರ್ಷಿಗಳು ಅವರಲ್ಲಿರ್ತಕ್ಕಂತಹ ದುರ್ಗುಣಗಳನ್ನೆಲ್ಲ ತೊಲಗಿಸಿ ಶ್ರೇಯಸ್ಸಿಗೆ ಮಾರ್ಗದರ್ಶಕರಾಗ್ತಾರೆ. ಮಹರ್ಷಿಗಳ ದರ್ಶನ ಮಹಾ ಲಾಭದಾಯಕವೇ ಸರಿ ಅಂತ ಹೇಳ್ಬೋದು. ಅದಕ್ಕೋಸ್ಕರ ನಾವು ಆಗಾಗಲೇ ಸದ್ಗುರುಗಳನ್ನು ಭೇಟಿ ಮಾಡಿಕೊಂಡು ಬರ್ತಿರಬೇಕು. ದತ್ತಾತ್ರೇಯ ಮಹರ್ಷಿಯು ದೂರ್ವಾಸನ ಸಹೋದರ. ಅತ್ರಿ ಮಹರ್ಷಿಯ ಪ್ರಥಮ ಪುತ್ರನಾದ ದತ್ತಾತ್ರೇಯ ಹಾಗೂ ದೂರ್ವಾಸರಿಗೆ ಒಂದು ಕೋರಿಕೆ ಉಂಟಾಗುತ್ತೆ. ಏನು? ಧರ್ಮದೇವತೆಯ ನಿಜ ಸ್ವರೂಪವನ್ನು ನೋಡಬೇಕು ಅಂತಕ್ಕಂಥದ್ದು ಅವರ ಆಕಾಂಕ್ಷೆ. ಇಬ್ಬರೂ ಏಕಚಿತ್ತದಿಂದ ತಪಸ್ಸು ಮಾಡ್ತಾರೆ ಮಾಡ್ತಾರೆ. ಆದರೆ ಅವ್ರಿಗೆ ಯಾವುದು ಪ್ರತ್ಯೇಕವಾದ ವಸ್ತು ಒಂದು ಗೋಚರಿಸಲಿಲ್ಲ. ಇಬ್ಬರಿಗೂ ಸಂದೇಹ ಉಂಟಾಗುತ್ತೆ, ಏನಿದು ಧರ್ಮದೇವತೆ ಇರ್ತಕ್ಕಂಥದ್ದು ನಿಜವೇ ಸುಳ್ಳೇ? ಆದರೆ ಅಸ್ತಿತ್ವವಿದ್ದ ಭಗವಂತನ ರೀತಿ ಗೋಚರವಾಗಬೇಕಲ್ವೇ? ನಮ್ಮ ತಪಸ್ಸೆಲ್ಲ ವ್ಯರ್ಥವಾಯಿತಾ? ಒಂದು ವೇಳೆ ಆ ದೇವತೆ ಇದ್ದರೂ ನಮ್ಮ ದೃಷ್ಟಿಗೆ ಕಾಣದಾದಾಗ ಅದು ನಾಶವಾಗಲಿ ಅಂತ ಭಾವಿಸ್ತಾರೆ. ಇವರ ಶಾಪ ನಿಜವಾದರೆ ಏನು ಗತಿ? ಧರ್ಮಕ್ಕೆ ಕೂತುಂಟಾಗಲ್ವೇ? ಹಾಗಾಗಬಾರ್ದು ಅಂತ ಧರ್ಮದೇವತೆ ಒಬ್ಬ ಬ್ರಾಹ್ಮಣನ ರೂಪ ಧರಿಸಿ ಬಂದು ದೂರ್ವಾಸನಿಗೆ ನಮಸ್ಕಾರ ಮಾಡುತ್ತೆ. ಕೋಪದಲ್ಲಿದ್ರಲ್ಲ ಮಹರ್ಷಿಗಳು, ಅತ್ತ ಇತ್ತ ಕಣ್ಣು ಹೊರಳಿಸದೆ ಶಾಪದ ನುಡಿಗಳು ಉಸುರಿಸಲೇ ಇರ್ತಾನೆ. ಆಗ ಧರ್ಮದೇವತೆ ಹೇಳುತ್ತೆ, ಮುನೀಂದ್ರ, ತಾಪಸೋತ್ತಮರಿಗೆ ಕೋಪ ಇರಬಾರ್ದು, ಕೋಪದಿಂದ ಅವರ ತಪ ತಪೋ ತಪಸ್ಸಿನ ಒಂದು ಬಲವೆಲ್ಲ ವ್ಯರ್ಥವಾಗುತ್ತೆ, ನೀ ಅಂತ ನಿಂಗೆ ಗೊತ್ತಿಲ್ವಾ ಅಂತ ಹೇಳ್ತೆ. ಆಗ ದೂರ್ವಾಸ, ನನಗೆ ಧರ್ಮಸೂತ್ರಗಳನ್ನು ಹೇಳ್ತಾ ಇದ್ದೀಯಾ, ಯಾರು ನೀನು, ಇಲ್ಲಿಗೆ ಯಾಕೆ ಬಂದಿದ್ಯಾ? ನಾನು ಕೋಪದಲ್ಲಿರೋದು ಹೌದೋ ಅಲ್ವೋ ಆಮೇಲೆ ಹೇಳ್ತೇನೆ, ಈಗ ನಿನ್ನ ಕತೆ ಹೇಳು ಅಂತ ಗುಡುಕ್ತಾನೆ. ಆಗ ಧರ್ಮದೇವತೆ ಹೇಳ್ತಾನೆ, ಮುನಿವರಿಯ, ಬ್ರಹ್ಮಚರ್ಯೆ, ಸತ್ಯ, ತಪಸ್ಸು, ದಾನ, ದಮ, ಶಮ, ನೀತಿ, ಶೌಚ, ಕ್ಷಮೆ, ಶಾಂತಿ, ಪ್ರಜ್ಞೆ, ಅಹಿಂಸೆ, ಶ್ರದ್ಧೆ, ಮೇಧ, ದಯ ಎಲ್ಲ ಲಕ್ಷಣಗಳು ಸ್ತ್ರೀ ಪುರುಷ ರೂಪ ತಳೆದು ಬಂದಿರತಕ್ಕಂತಹ ಈ ನನ್ನ ಪರಿವಾರವನ್ನು ನೋಡು. ನಾನೇ ಧರ್ಮದೇವತೆ, ನಿನ್ನ ಆವೇಶ ಆಗ್ರಹಗಳನ್ನು ತೊಲಗಿಸ್ಲಿಕ್ಕೆ ಅಂತಲೇ ನಾನು ಬಂದಿದ್ದೀನಿ ಅಂತ ಹೇಳತ್ತೆ. ಆದರೂ ದೂರ್ವಾಸನ ಕೋಪ ಕಡಿಮೆ ಆಗಲಿಲ್ಲ. ಏನು ನೀನೇನಾ ಧರ್ಮದೇವತೆ? ನಾನು ಹತ್ತು ಸಾವಿರ ವರ್ಷಗಳಷ್ಟು ಸುದೀರ್ಘಕಾಲ ತಪಸ್ಸು ಮಾಡಿದ್ರೆ ಈಗ ನಿನ್ನ ಜ್ಞಾಪಕಕ್ಕೆ ಬಂತ? ಪರಿಶೀಲಿಸಿ ನೋಡಿದ್ರೆ ಈಗಲೂ ನೀನು ಸಂತೋಷದಿಂದ ಬಂದಿಲ್ಲ ಅಂತ ಅನಿಸ್ತಿದೆ, ನನ್ನ ಶಾಪಕ್ಕೆ ಹೆದರ್ಕೊಂಡು ಬಂದಿದೆಯಾ ಅಂತ ಅನಿಸ್ತಾ ಇದೆ. ಇದರಲ್ಲಿ ನಿನ್ನ ಯೋಗ್ಯತೆಯ ಹಿರಿಮೆ ನನಗೆ ಅರ್ಥ ಆಗ್ತಾ ಇಲ್ಲ. ನನ್ನ ಕೋಪ ಭಾಳ ಸ್ಟ್ರಾಂಗ್ ಆಗಿದೆ, ನನ್ನ ಶಾಪ ನಿನಗೆ ತಟ್ಟದೆ ಬಿಡಲ್ಲ. ನೀನು ಮೂರು ಜನ್ಮಗಳೆತ್ತಿ ಬರ್ತೀಯ. ಒಮ್ಮೆ ಸುಖ ಸೌಖ್ಯಗಳೆಲ್ಲ ರಾಜನಾಗಿ ಜನಿಸು, ಮತ್ತೊಮ್ಮೆ ದಾಸಿ ಪುತ್ರನಾಗಿ ಹುಟ್ಟು, ಮಗದೊಮ್ಮೆ ಚಂಡಾಲನಾಗಿ ಜನ್ಮ ತಾಳ್ತೀಯ ಅಂತ ಶಾಪ ಕೊಟ್ಬಿಡ್ತಾನೆ.
ಧರ್ಮದೇವತೆ ಕ್ಷಮಾಮೂರ್ತಿಯಲ್ವೇ? ಆಯಿತು, ಶಾಂತ ಚಿತ್ತದಿಂದಲೇ ಮಹರ್ಷಿ ಶಾಪಕ್ಕೆ ತಲೆ ಅಲ್ಲಾಡಿಸ್ಬಿಟ್ಟು, ಆಯ್ತಪ್ಪ ಮಹರ್ಷಿಗಳೇ, ನಿಮ್ಮ ಮಾತು ಉಚಿತವಾಗಿದೆ, ಅಮೋಘವಾದ ನಿಮ್ಮ ಶಾಪವನ್ನು ಸಂತೋಷದಿಂದ ನಾನು ಸ್ವೀಕರಿಸ್ತಿದ್ದೀನಿ. ಕಾರಣ ಧರ್ಮಸ್ವರೂಪದಿಂದಲೇ ಬಾಳು ಎಂಬ ಮಾತು ನನಗೆ ಬಹಳ ಖುಷಿಯಾಗಿರ್ತಕ್ಕಂಥ ವಿಷಯ, ನನಗೆ ಧರ್ಮ ಒಂದೇ ನನ್ನ ಅನುಮತವಾಗಿರ್ತಕ್ಕಂಥದ್ದು ಅಂತ ಹೇಳಿ ಅದೇ ಧರ್ಮದೇವತೆ ಒಂದು ಯುಧಿಷ್ಠಿರನಾಗಿ, ಮತ್ತೊಂದು ಅಂಶದಿಂದ ದಾಸೀಪುತ್ರನಾದ ವಿದುರನಾಗಿ, ಮತ್ತೊಂದು ಜನ್ಮದಲ್ಲಿ ಹರಿಶ್ಚಂದ್ರ ಮಹಾರಾಜನನ್ನು ಇಬ್ಬಂದಿಗೆ ಸಿಲುಕಿಸಿ ಪೀಡಿಸಿದ ವೀರಬಾಹುವೆಂಬ ಚಂಡಾಲನಾಗಿ ಜನ್ಮ ತಾಳ್ತಾನೆ. ಅದೇ ಧರ್ಮದೇವತೆ ಯುಧಿಷ್ಠಿರ, ವಿದುರ ಹಾಗೂ ವೀರಬಾಹುನಾಗಿ ಜನ್ಮ ತಾಳ್ತಾನೆ. ಯುಧಿಷ್ಠಿರ ಧರ್ಮದೇವತೆಯ ಪ್ರತಿರೂಪ. ಕಷ್ಟ ಸಂಕಷ್ಟಗಳು ಒದಗಿದಾಗಲೂ ಧರ್ಮ ಬಿಡದ ಧರ್ಮಾತ್ಮ ಅವನು. ವಿದುರ ಅಂತೂ ಗೊತ್ತೇ ಇದೆ, ಅವನ ಧರ್ಮನೀತಿಗಳು ಎಲ್ರಿಗೂ ಗೊತ್ತು. ಅವನು ತನ್ನ ಅವನು ಧರ್ಮವನ್ನು ಚಾಚು ತಪ್ಪದೆ ಪಾಲಿಸ್ತಾ ಧರ್ಮಸೂತ್ರ ಮತ್ತು ಸೂಕ್ಷ್ಮಗಳನ್ನು ಅರಿದು ಕೂಡಿದ ಮಹಾಜ್ಞಾನಿ ಅವನು. ಧರ್ಮದೇವತೆಯೇ ವೀರಬಾಹುವಾಗಿ ಜನಿಸಿ ಹರಿಶ್ಚಂದ್ರ ಮಹಾರಾಜನ ಸತ್ಯದೀಕ್ಷೆಯನ್ನು ಎತ್ತಿ ಹಿಡಿದು ಲೋಕಕ್ಕೆ ಸಾಯಿದ ಧರ್ಮಮೂರ್ತಿಯಾಗಿದ್ದ. ಮಹರ್ಷಿಗಳ ಶಾಪಗಳೂ ಅಷ್ಟೇ, ಅವು ಲೋಕ ಕಲ್ಯಾಣಕ್ಕಾಗಿಯೇ ಇರುತ್ತೆ. ನೇರವಾಗಿ ಕಾರಣ ಪುರುಷರ ಔನ್ನತ್ಯವನ್ನು ಎತ್ತಿ ಹಿಡಿಯುವ ವರಪ್ರಸಾದವೇ ವಿನಃ ನಿಜ ಹೇಳಬೇಕು ಅಂದರೆ ಅವರ ಮಾತುಗಳು ಶಾಪದ ವಾಕ್ಯಗಳು ಅಲ್ಲ. ದುರ್ವಾಸೋ ಮಹರ್ಷಿ ಸಂತಾನವಿಲ್ಲದೆ ರಾಜವಂಶಗಳು ಅಳಿಸಿ ಹೋಗ್ತಾ ಇದ್ದಾಗ ಅವರಿಗೆ ಸಂತಾನ ಭಾಗ್ಯ ಅನುಗ್ರಹಿಸಿದ ಮಹಾತ್ಮ ಅವರು. ವಿದ್ಯೆ ಇಲ್ಲದ ಅಜ್ಞಾನಿಗಳನ್ನು ವಿದ್ಯಾವಂತರನ್ನಾಗಿ ರೂಪಿಸಿದ ಮಹಾಮೇಧಾವಿ. ಸ್ಮರಣ ಮಾತ್ರದಿಂದಲೇ ದರ್ಶನವನ್ನಿತ್ತು ಭಕ್ತರ ಅಭೀಷ್ಟಗಳನ್ನು ಈಡೇರಿಸ್ತಕ್ಕಂಥ ದುರ್ವಾಸ ಮೇಲ್ನೋಟಕ್ಕೆ ಕೋಪಿಷ್ಠನಾದರೂ ಅಂತರಂಗದಲ್ಲಿ ಪರಮ ಕರುಣಾಳು ಆಗಿರ್ತಾನೆ. ಹೀಗಿದ್ದಾಗ ಒಂದು ಸಾತಿ ಏನಾಗುತ್ತೆ ಅಂತಂದರೆ, ಗಂಧಮಾದನ ಅಂತಕ್ಕಂತಹ ಪರ್ವತದ ತಪ್ಪಲಿನಲ್ಲಿ ತಪಸ್ಸು ಮಾಡ್ತಾ ಇರ್ತಾನೆ. ಬಲಿಚಕ್ರವರ್ತಿಯ ಮಗನಾಗಿರ್ತಕ್ಕಂತಹ ಸಾಹಸಿಕ ಅಂತಕ್ಕಂಥವನು ಅಪ್ಸರಿಯಾಗಿರ್ತಕ್ಕಂಥ ತಿಲೋತ್ತಮೆ ಜೊತೆ ಅಲ್ಲಿ ಬಂದು ಸರಸ ಸಲ್ಲಾಪಗಳಲ್ಲಿ ತೇಲಿಯಾಡ್ತಿರ್ತಾನೆ. ಮಹರ್ಷಿಯನ್ನು ನೋಡಿದ್ರೂ ನೋಡದೆ ಥರ ಲಕ್ಷ್ಯ ಮಾಡದೆ ಶೃಂಗಾರ ವಿಹಾರಗಳಲ್ಲಿ ಮುಳುಗಿರ್ತಾನೆ. ಮಹರ್ಷಿಯ ಸಮ್ಮುಖದಲ್ಲಿಯೇ ಅವರ ನಗು, ಹಾಸ್ಯ, ಕೇಕೆಗಳ ಅಬ್ಬರ ಅಧಿಕವಾಗುತ್ತೆ. ನೋಡಿ, ಪೂಜೆ ಮಾಡ್ತಾ ಇದ್ದಾರೆ, ಯಾವ ಇದು ನಡಿ ಈಗಲೂ ನಡೀತಾ ಇರತ್ತೆ. ಪೂಜೆ ಮಾಡೋರು ಮಾಡ್ತಿರ್ತಾರೆ, ಮಂತ್ರ ಹೇಳೋರು ಮಾ ಮಂತ್ರ ಹೇಳ್ತಾ ಇರ್ತಾರೆ, ಹಾಡು ಹೇಳೋರು ಹಾಡು ಹೇಳ್ತಾನೆ ಇರ್ತಾರೆ ದೇವರ ನಾಮಗಳನ್ನು. ಅಲ್ಲಿ ಕೂತಿರೋರು ಎಷ್ಟೊಂದು ಜನ ಎಷ್ಟು ಇರಿಟೇಟ್ ಮಾಡ್ತಾರೆ ಅಂದರೆ, ಅವ್ರ ಮುಂದೆನೇ ನಗೋದು, ಮಾತಾಡ್ತಿರೋದು, ಅವ್ರಿಗೆ ಡಿಸ್ಟರ್ಬ್ ಮಾಡ್ತಾ ಇರೋದು ಮಾಡ್ತಿರ್ತಾರೆ. ಅದೆಲ್ಲ ಕಾಲದಿಂದನೂ ಇರ್ತಕ್ಕಂಥದ್ದೇ. ಹಿರಿಯರನ್ನ ಕಂಡಾಗ ಒಂದು ನಮಸ್ಕಾರ ಮಾಡ್ತಕ್ಕಂಥ ಸಂಸ್ಕಾರವೂ ಇಲ್ಲದೆ ಮನಸ್ಸು ಹೋಗ್ತಾ ಚೆಲ್ಲಾಟಗಳಲ್ಲಿ ತೊಡಗುತ್ತಾರೆ ಅವರು. ಅವ್ರಿಗೆ ಕೋಪ ಬಂದು ಹೋಗಿತ್ತು ದುರ್ವಾಸರಿಗೆ, ತಪಸ್ಸಿಗೆ ಭಂಗವಾಯಿತು. ಅವರನ್ನು ನೋಡಿ, ಯಾರು ನೀವು, ನೀವೇನು ನಾಗರಿಕರೇ, ಸಿವಿಲೈಸ್ಡ್ ಅಂತ ಕೇಳ್ತಾರೆ, ಅಥವಾ ರಾಕ್ಷಸರೇ ನೀವು?
ಪರಸ್ಪರ ವ್ಯಾಮೋಹ ಚೆಲ್ಲಾಟ ನೋಡಿದ್ರೆ ನೀವು ನಿಜವಾಗ್ಲೂ ಒಳ್ಳೆಯ ಜನ್ಮ ಎತ್ತಕ್ಕೆ ಅರ್ಹರೇ ಅಲ್ಲ, ಆದ್ದರಿಂದ ಭೂಮಿ ಮೇಲೆ ರಾಕ್ಷಸರಾಗಿ ಹುಟ್ಟಿ ಅಂತ ಹೇಳಿ ಶಾಪ ಮಾಡಿಬಿಡ್ತಾನೆ, ಶಾಪ ಕೊಟ್ಬಿಡ್ತಾನೆ. ಅವರಿಬ್ಬರು ಮಹರ್ಷಿಯ ಪಾದಗಳಲ್ಲಿ ಬಿದ್ದು ಕರುಣೆ ತೋರಿ ಕಾಪಾಡಿ ಅಂತ ಭಾಳ ದೈನ್ಯದಿಂದ ಕೇಳಿದಾಗ ದೂರ್ವಾಸ ಹೇಳ್ತಾನೆ, ಚಿಂತೆ ಬೇಡ, ನಿಮಗೆ ಕೃಷ್ಣಾವತಾರದ ಸಮಯದಲ್ಲಿ ಶಾಪ ವಿಮೋಚನೆಯಾಗಿ ದಿವ್ಯತ್ವ ಲಭ್ಯವಾಗುತ್ತೆ ಅಂತ ಹೇಳಿ ವರ ಕೊಡ್ತಾನೆ. ನಂತರ ಸಾಹಸಿಕ ಒಬ್ಬ ಗಾರ್ಧಬಾಸುರನಾಗಿ ಹುಟ್ಟಿ ಕೃಷ್ಣನಿಂದಲೇ ಸಂಹರಿಸಲ್ಪಡ್ತಾನೆ. ಅವನ ಔದಾಸೀನ್ಯತೆ, ನಿರ್ಲಕ್ಷ್ಯಗಳ ಅಪರಾಧಕ್ಕಾಗಿ ಕತ್ತೆಯ ಜನ್ಮ ಪ್ರಾಪ್ತವಾಗುತ್ತೆ. ತಿಲೋತ್ತಮೆ ರಾಕ್ಷಸನಾದ ಬಾಣಾಸುರನ ಮಗಳಾಗಿ ಜನ್ಮಿಸಿದ್ರೂ ಶ್ರೀಕೃಷ್ಣನ ವಂಶಕ್ಕೆ ಸೇರಿ ಶಾಪ ವಿಮೋಚನೆ ಪಡ್ಕೊಳ್ತಾಳೆ. ಒಂದು ದಿವಸ ದೇವೇಂದ್ರ ನಂದನವನದಲ್ಲಿ ಸಂಗೀತ ಮಾಧುರ್ಯದ ಸವಿಯಲ್ಲಿ ಮೈಮರೆತು ವಿಶ್ರಾಂತಿಯಲ್ಲಿದ್ದಾಗ ಸುರಗುರುವಾದ ನಾರದ ಮುನಿ ಅಲ್ಲಿಗೆ ಬರ್ತಾರೆ. ಈ ಬ್ರಹ್ಮಜ್ಞಾನಿಗೆ ನನ್ನ ಬಳಿ ಏನು ಕೆಲಸ ಇದೆ ಅಂತ ಏನು ಕೇಳಿ ಬಂದಿದ್ದಾನೋ ಏನೋ ಅಂತ ಇಂದ್ರ, ಮುನೀಂದ್ರ, ಇಲ್ಲಿ ಅಪ್ಸರೆಯಸರು ನಾಟ್ಯಗಾನಗಳಲ್ಲಿ ಲೀನವಾಗಿದ್ದಾರೆ, ಇವರಲ್ಲಿ ಯಾರು ಅಧಿಕರು ಎಂಬುದನ್ನು ನೀವು ಹೇಳಬೇಕು ಅಂತ ಹೇಳ್ತಾನೆ. ಆಗ ನಾರದ ಹೇಳ್ತಾನೆ, ಇವರೆಲ್ಲರೂ ಸಾಮಾನ್ಯರೇ, ಇವರಲ್ಲಿ ಹಿರಿಮೆಯುಳ್ಳವರು ನನಗೆ ಕಾಣಿಸ್ತಾನೇ ಇಲ್ಲ ಅಂದಾಗ ಇಂದ್ರ, ಹಾಗಾದರೆ ಇವರಿಗೆ ಒಂದು ಪರೀಕ್ಷೆಯನ್ನು ಕೊಡಿ, ಪರಿಶೀಲಿಸೋಣ ಅಂತಾನೆ. ಆಗ ನಾರದರು, ಆಯಿತು, ಭೂಲೋಕದಲ್ಲಿ ಭೂಲೋಕದಲ್ಲಿ ದೂರ್ವಾಸ ಅಂತ ಮನುಷ್ಯ ಮಹರ್ಷಿ ಇದ್ದಾರೆ. ಅವರು ಕಠಿಣ ದೀಕ್ಷೆಯಲ್ಲಿರ್ತಕ್ಕಂಥ ಮಹಾ ತಪಸ್ವಿ. ಅವನ ಚಿತ್ತವನ್ನು ವಿಚಲಿತಗೊಳಿಸೋದೇ ಈ ಪರೀಕ್ಷೆ. ಅದರಲ್ಲಿ ಯಾರು ಗೆಲ್ತಾರೋ ಅವರೇ ಶ್ರೇಷ್ಠ ಅಂತ ನಾರದರು ಹೇಳ್ತಾರೆ. ಮೊದಲೇ ಕಲಹಪ್ರಿಯ, ಅವನ ಒಪ್ಪಂದವನ್ನು ಕೇಳಿ ಸುರಸುಂದರಿಯರು ರುದ್ರಾಂಶ ಸಂಭೂತನಾಗಿರ್ತಕ್ಕಂಥ ದೂರ್ವಾಸನ ಬಳಿ ಹೋಗಿ ಏನು ಅವನನ್ನು ರಮಿಸೋದು, ಅವ್ರಿಗೆ ಭಯವೇ ಹತ್ತು ಬಿಡುತ್ತೆ. ಏಕೆಂದರೆ ಅವನ ಹೆಸರು ಕೇಳಿರ್ತಾರಲ್ಲ, ಅವನು ದೂರ್ವಾಸ ಅಂದರೆ ಕೋಪಿಷ್ಠ ಅಂತ, ಇನ್ನು ಶಾಪ ಕೊಟ್ಟರೆ ಏನು ಕತೆ ಅಂತ. ಆದರೆ ಅವರಲ್ಲಿ ಒಪ್ಪು ಅಂತಕ್ಕಂಥ ಒಬ್ಬಳು ಮುಗ್ದೇ ಇರ್ತಾಳೆ. ಅವಳು ಹೇಳ್ತಾಳೆ, ನನಗೇನು ಭಯ ಇಲ್ಲ, ನಾನು ಹೋಗ್ತೇನೆ, ಮಹರ್ಷಿಯ ಮನವೊಲಿಸಿ ಇಲ್ಲಿಗೆ ಕರೆತರ್ತೀನಿ ಅಂತ ಹೇಳ್ತಾಳೆ. ಅವಳಿಗೆ ಅವಳ ಸೌಂದರ್ಯದ ಮೇಲೆ ಬಹಳಷ್ಟು ಆತ್ಮವಿಶ್ವಾಸ ಇರುತ್ತೆ. ಅಲ್ಲಿನ ದೇವತೆಯರು ಹೇಳ್ತಾರೆ, ಹೇ ಸುಂದರಾಂಗಿ, ದೂರ್ವಾಸನನ್ನು ಯಾರೆಂದು ತಿಳಿದುಕೊಂಡಿದ್ದೀಯಾ? ರುದ್ರಾಂಶ ಸಂಭೂತನೇ ಅವನು ಅಂದಾಗ ಒಪ್ಪು ಹೇಳ್ತಾಳೆ, ಆದ್ರೇನಂತೆ, ಆ ರುದ್ರನ ಮನಸ್ಸನ್ನು ನಾನು ವಿಮೋಹಗೊಳಿಸಬಲ್ಲೆ, ಗೊತ್ತಾಯ್ತಾ ಅಂಥೇಳಿ ಹೊರಡ್ತಾಳೆ. ಯಾರು? ಆ ಒಪ್ಪು ಅಂತಕ್ಕಂತಹ ಅಪ್ಸರಸೆ. ಸರಿ, ದೂರ್ವಾಸ ಮುನಿಯ ಹತ್ರ ಬಂದು ಅವಳ ಒನಪು ವೈಯಾರಗಳನ್ನು ತೋರಿಸ್ತಾಳೆ, ಪ್ರಯತ್ನಿಸ್ತಾಳೆ. ಸಿಟ್ಟು ಬಂದು ಹೋಯ್ತು, ಕೋಪ ಬಂದು ಹೋಯ್ತು ದೂರ್ವಾಸಂಗೆ. ಹೊಕ್ ಪಕ್ಷಿಯಾಗುವಂತೆ ಶಾಪ ಕೊಟ್ಬಿಡ್ತಾನೆ. ತಕ್ಷಣವೇ ಆ ಹುಡುಗಿ ಪಕ್ಷಿಯಾಗಿ ಮಾರ್ಪಟ್ಟು ಗಗನಕ್ಕೆ ಹಾರ್ತಾಳೆ. ಮಹರ್ಷಿಗೆ ಪಾಪ ಅನ್ಸಿ, ಅಪ್ಸರೆ ಬಾ, ನಿನ್ನ ಅಜ್ಞಾನ ಕಳಚಿ ಬೀಳುವವರೆಗೂ ನಿನಗೆ ಈ ಪಕ್ಷಿ ರೂಪ ಇರುತ್ತೆ, ನಂತರ ಎಂದಿನಂತೆಯೇ ಅಪ್ಸರೆಯಾಗಿ ನಿನ್ನ ಲೋಕಕ್ಕೆ ಹೋಗ್ತೀಯಾ ಅಂತ ಹೇಳಿ ಶಾಪ ವಿಮೋಚನೆಯನ್ನು ಕೊಟ್ಬಿಟ್ಟು ಕಳಿಸ್ತಾನೆ.
ದೂರ್ವಾಸನ ಮನಸ್ಸಿನಲ್ಲಿ ಸಾಹಸಿಕ ಹಾಗೂ ತಿಲೋತ್ತಮರ ಶೃಂಗಾರ ಸರಸಲಾಪಗಳೇ ನಲ್ದಾಡ್ತಿರುತ್ತೆ. ಅವರ ರತಿಕ್ರೀಡೆಯನ್ನು ನೆನೆದು ಮನಸ್ಸು ವಿಚಲಿತಗೊಂಡು ಬಿಟ್ಟಿರುತ್ತೆ. ಸಂಸಾರದಲ್ಲಿ ಪ್ರವೇಶ ಮಾಡುವಂಥವರಿಬ್ಬರ ಚೆಲ್ಲಾಟ ಅವರಿಗೆ ಸಂದೇಶವಾಗಿರಬಹುದೋ ಏನೋ. ಯಾಕೆಂದರೆ ಸಂಸಾರವೆನ್ನುವುದು ಅಗತ್ಯವೇ ಎಂಬ ಭಾವನೆಯೂ ಸುಳಿದಾಡುತ್ತೆ. ಈ ಥರ ಒಂದು ಗೊಂದಲಗಳು ಮಹರ್ಷಿಯ ಅಂತರಾಳದಲ್ಲಿ ಮದುವೆಯ ಯೋಚನೆ ಸ್ಮರಣೆ ಉಂಟಾಗುತ್ತೆ. ನನಗೆ ಅನುರೂಪಳಾಗಿರ್ತಕ್ಕಂಥ ಕನ್ಯೆಯ ಅನ್ವೇಷಣೆಯಲ್ಲಿ ನಾನು ನೋಡಬೇಕು ಅಂತ ಯೋಚನೆ ಮಾಡಿ ದೂರ್ವಾಸ ಔರ್ವಾ ಅಂತಕ್ಕಂತಹ ಮಹರ್ಷಿಯ ಆಶ್ರಮಕ್ಕೆ ಬರ್ತಾನೆ. ಔರ್ವಾ ಔರ್ವನ್ಗೆ ಒಬ್ಬಳು ಮಗಳಿರ್ತಾಳೆ, ಅವಳ ಹೆಸರು ಕಂದಳಿ ಅಂತ. ದೂರ್ವಾಸ ಔರ್ವನಿಗೆ ನಮಸ್ಕಾರ ಮಾಡ್ತಾ, ಮಹರ್ಷಿ, ನಿನ್ನ ಮಗಳನ್ನು ನನಗೆ ಕೊಟ್ಟು ಮದುವೆ ಮಾಡು, ನನಗೀಗ ಮದುವೆಯಾಗುವ ಇಚ್ಛೆ ಉಂಟಾಗಿದೆ ಅಂತ ಹೇಳ್ತಾನೆ. ಆಗ ಔರ್ವ ಹೇಳ್ತಾನೆ, ಅಪ್ಪ, ನನ್ನ ಮಗಳನ್ನು ನಿನಗೆ ಕೊಡೋದ್ರಲ್ಲಿ ನನಗೆ ಯಾವುದೇ ಅಭ್ಯಂತರ ಇಲ್ಲ, ಆದರೆ ನನ್ನ ಮಗಳಿಗೆ ಶಾಂತ ಸ್ವಭಾವ ಇಲ್ಲ, ಅವಳಿಗೆ ಸಿಕ್ಕಾಪಟ್ಟೆ ಕೋಪ, ಜೊತೆಗೆ ಜಗಳಗಂಟಿಯವಳು, ನೀನೂ ಕೋಪಿಷ್ಠ, ಅವಳು ಅವಳು ಕೋಪಿಷ್ಠೆ, ಆಮೇಲೆ ಏನು ಕಷ್ಟ ಕಥೆ, ನಂತರ ನಿನಗೆ ತೊಂದರೆ ಆಗಬಹುದು, ಪರಸ್ಪರ ಜಗಳದಲ್ಲಿ ವಿಪತ್ತು ಯಾರಿಗೆ ಯಾವತ್ತು ಸಂಭವಿಸುತ್ತೋ ಅನ್ನೋ ಭಯ ನನಗೆ ಕಾಡ್ತಾ ಇದೆ. ಕೋಪದಲ್ಲಿ ನೀನು ಅವಳನ್ನು ಕೊಂದು ಬಿಟ್ಟರೆ ನನಗತಿ ಏನು? ಆದ್ದರಿಂದ ನನಗೆ ಮಾತು ಕೊಡು, ಅವಳ ಪ್ರವರ್ತನೆ ಹೇಗೇ ಇದ್ದರೂ ನೀನು ನನ್ನ ಕ್ಷಮಿಸಬೇಕು, ನೀನು ಅವಳನ್ನು ಕ್ಷಮಿಸಬೇಕು, ಅವಳನ್ನು ಚೆನ್ನಾಗಿ ನೋಡ್ಕೋಬೇಕು ಅಂತ ಹೇಳ್ತಾನೆ. ಆಯ್ತಪ್ಪ ಅಂತಾನೆ ದೂರ್ವಾಸ. ಸರಿ, ಇಬ್ರಿಗೂ ಮದುವೆ ಆಗುತ್ತೆ. ಯಾರಿಗೆ? ದೂರ್ವಾಸಂಗೆ ಹಾಗೂ ಕಂದಳಿಗೆ. ದಿನ ದಿನ ಗಯ್ಯಾಳಿ ಬೇರೆ ಅವಳು, ಅವಳ ಹಠ ಜಾಸ್ತಿ ಆಗ್ತಾಯಿತ್ತು. ಮಹಾಮಹಿಮೆಯುಳ್ಳ ಮಹಾತ್ಮನೇ ಸರಿ, ಆದರೆ ಕರ್ಮ ಪರಿಪಾಕ ಚೆನ್ನಾಗಿಲ್ಲ. ಈ ಚಂಡಿಕೆಯ ಕೈಯಲ್ಲಿ ಸಿಲುಕಿ ಒದ್ದಾಡುವಂತಾಗಿದೆಯಲ್ಲ. ಮಹೇಂದ್ರನಾದರೂ ಸರಿ, ಕ್ಷಣ ಮಾತ್ರದಲ್ಲಿ ಶಾಪಾಗ್ನಿಯಿಂದ ಬೂದಿ ಮಾಡಬಲ್ಲ ಸಮರ್ಥನೇ ಆದರೂ ಮಾವನಿಗೆ ಮಾತು ಕೊಟ್ಟ ಕಾರಣ ಕಠಿಣಾತ್ಮಳಾದ ಹೆಂಡತಿಯ ವಿಷಯದಲ್ಲಿ ಕೈ ಚೆಲ್ಲಿ ಕೂತ್ಕೊಂಡ್ಬಿಟ್ಟ. ಅತ್ತ ತಪಸ್ಸಾಧನೆಯೂ ಇಲ್ಲ, ಇತ್ತ ಸಂಸಾರ ಸೌಖ್ಯವೂ ಇಲ್ಲ, ಯಾವುದೂ ಇಲ್ಲ, ತೊಂದರೆ ಆಯ್ತು, ತುಂಬ ಒದ್ದಾಡ್ತಾ ಇದ್ದಾನೆ. ಪತ್ನಿಯನ್ನು ಅನುಸಾರ ಮಾಡ್ತಾ ಅವಳನ್ನು ಒಂದು ಒಲವು ಒಲವಿನಿಂದ ಅವಳನ್ನು ಅವಳನ್ನು ಸಂತೈಸ್ತಾ ಸವಿಮಾತುಗಳಿಂದ ಬೋಧಿಸ್ತಾ ಇರ್ತಾನೆ. ಅವಳು ಕೆಟ್ಟ ಕೆಟ್ಟದಾಗಿ ಮಾತಾಡಿ ಅವಳು ಅವನ ಮನಸ್ಸನ್ನೆಲ್ಲ ಮನಸ್ಸಿಗೆಲ್ಲ ತುಂಬ ತೊಂದರೆ ಕೊಡ್ತಾ ಇರ್ತಾನೆ. ಇಬ್ಬರು ಒಟ್ಟೊಟ್ಟಿಗೆ ಮಾತೇ ಆಡ್ತಿರ್ಲಿಲ್ಲ, ಅವಳ ಒಂದು ಸ ಏನೂ ಸೇವೆನೂ ಮಾಡ್ತಿರ್ಲಿಲ್ಲ. ಒಂದು ದಿವಸ ಅವಳ ಈ ರೀತಿಯ ವಿರುದ್ಧವಾದ ಪ್ರವರ್ತನೆಯಿಂದ ಬೇಸತ್ತು ಭಾಳ ಬೇಜಾರಾಗಿ ಕಣ್ಣು ಮುಚ್ಚಿ ಕೂತ್ಕೊಂಡಿರ್ತಾನೆ. ಕಂದಳಿ ಬಂದದ್ದೇ ತಡ ಕಟುವಚನಗಳನ್ನು ಆಡಲಿಕ್ಕೆ ಶುರು ಮಾಡ್ತಾಳೆ. ಅಗ್ನಿಹೋತ್ರನಂತೆ ಪ್ರಜ್ವಲಿಸುತ್ತ ಮಹರ್ಷಿ ಇದ್ದ. ಕಣ್ ತೆರೆದವಳೊಳೆ ಹಿಂಗೆ ನೋಡ್ದ ಅಷ್ಟೇ, ಅವಳು ಸುಟ್ಟು ಬೂದಿಯಾಗಿ ಹೋಗ್ಬಿಡ್ತಾಳೆ.
ಆ ಭಸ್ಮರಾಶಿಯಿಂದ ಒಬ್ಬ ದಿವ್ಯ ಸುಂದರಿ ಪ್ರತ್ಯಕ್ಷಳಾಗಿ, ಮುನೀಂದ್ರ, ನಾನು ಕಾರಣ ಜನ್ಮಳಾಗಿ ಮಾನವಕಾಂತೆಯಾಗಿ ಓರ್ವನ ಪುತ್ರಿ ಅಂತ ಜನಿಸಿ ಬಂದೆ. ಜನ್ಮ ಜನ್ಮಾಂತರದ ನಿನ್ನ ಕರ್ಮ ಪರಿಪಾಕದಿಂದ ಈ ರೀತಿಯಾಗಿ ನಿನ್ನನ್ನು ಬಾಧಿಸಲಿದ್ದೇನೆ, ನನ್ನನ್ನು ಕ್ಷಮಿಸಿ ಬಿಡು ಅಂತ ಪ್ರಾರ್ಥನೆ ಮಾಡಿಕೊಳ್ತಾ ಇದ್ದೇನೆ ಅಂತ ಹೇಳಿ ಆಕಾಶಕ್ಕೆ ಹೊರಟೋಗ್ತಾಳೆ. ಅವಳು ಮರೆಯಾದ ನಂತರ ಮಹರ್ಷಿ ಪಶ್ಚಾತ್ತಾಪದಿಂದ ಪರಿತಪಿಸ್ತಾನೆ. ಅಯ್ಯೋ, ನನ್ನ ಅಜ್ಞಾನವೇ, ನನಗೇಕೆ ಇಂತಹ ಅಧಿಕವಾದ ಕೋಪ? ನನ್ನ ಪತ್ನಿಯ ಮೇಲೆ ನನಗೆ ಪ್ರೀತಿ ಇತ್ತು, ಹೆಂಡತಿಯ ಸಾವಿಗೆ ಕಾರಣನಾದೆ ಅಂತ ಹೇಳಿ ನನ್ನನ್ನು ಲೋಕ ನಿಲ್ಲಿಸದಿಲ್ವೇ? ಅವಳ ಮೇಲಿರ್ತಕ್ಕಂಥ ಪ್ರೀತಿಗೆ ನಿದರ್ಶನವಾಗಿ ಶಾಶ್ವತವಾಗಿ ಈ ಭೂಮಿ ಮೇಲೆ ಒಂದು ವೃಕ್ಷ ಜಾತಿಯನ್ನು ಸೃಷ್ಟಿಸ್ತೇನೆ ಅಂತ ಸಂಕಲ್ಪ ಮಾಡಿಕೊಂಡು ತನ್ನ ಪತ್ನಿಯಾದ ಕದಳಿಯ ಹೆಸರಿನಿಂದ ಕದಳಿ ವೃಕ್ಷ ಜಾತಿಯನ್ನು ಸೃಷ್ಟಿ ಮಾಡ್ತಾನೆ. ಈ ಕದಳಿ ಫಲ ದೈವ ಪ್ರಸಾದಕ್ಕೆ ಅತ್ಯಂತ ಶ್ರೇಷ್ಠವಾಗುತ್ತೆ ಅಂತ ಅದಕ್ಕೆ ಅನುಗ್ರಹ ಮಾಡ್ತಾನೆ. ಅದಕ್ಕೆ ನೋಡಿ, ಕದಳಿ ಫಲಂ ನೈವೇದ್ಯಂ ನಿವೇದಯಾಮಿ ಅಂದರೆ ಬಾಳೆಹಣ್ಣು. ಬಾಳೆಹಣ್ಣು ತುಂಬ ಶ್ರೇಷ್ಠ ಭಗವಂತನಿಗೆ, ಅರ್ಥ ಆಯ್ತಲ್ವಾ? ಅದನ್ನೇ ಬಾಳೆಹಣ್ಣು, ಕದಳಿ ಫಲ ಅಂತಂದರೆ ಬಾಳೆಹಣ್ಣು ಅಂತ. ಕಂದಳಿಯ ತಂದೆಯಾದ ಓರ್ವ ಮಗಳು ಅಳಿಯಂದ್ರನ್ನು ನೋಡೋಕ್ಕೆ ಬಂದಾಗ ತನ್ನ ಮಗಳು ಕಾಣಿಸ್ಲಿಲ್ಲ. ಎಲ್ಲಿ ನನ್ನ ಮಗಳು ಅಂತ ಕೇಳಿದಾಗ ದೂರ್ವಾಸ, ನಾನೇನು ಹೇಳಲಿ, ನಿನ್ನ ಮಗಳು ನನ್ನನ್ನು ಬಹಳವಾಗಿ ಕಾಡ್ತಿದ್ಲು, ಅವಳನ್ನ ಸಾಯಿಸೋದು ನನ್ನ ಉದ್ದೇಶವಾಗಿರಲಿಲ್ಲ. ಅವಳ ಕಟುಮಾತುಗಳಿಂದ ನನ್ನ ಮನ ನೋಯಿಸಿದಾಗ ಅಗ್ನಿಹೋತ್ರದಂತಿದ್ದ ನನ್ನ ಕಣ್ಣಿನ ದೃಷ್ಟಿ ತಾಗಿ ಅವಳು ಭಸ್ಮವಾದೋಗ್ಬಿಟ್ಲು. ಅವಳು ನನಗೂ ಪ್ರೇಮವಿತ್ತು, ಅವಳ ಹೆಸರು ಚಿರಸ್ಥಾಯಿಯಾಗಿ ಉಳಿಬೇಕು ಅನ್ನೋ ಉದ್ದೇಶದಿಂದ ನಾನು ಈ ಕದಲಿ ವೃಕ್ಷ ಜಾತಿಯನ್ನು ಸೃಷ್ಟಿ ಮಾಡಿದ್ದೇನೆ ಎಂದಾಗ ಅಳಿಯನ ಮಾತುಗಳು ಅವನಿಗೆ, ಯಾರಿಗೆ, ಆ ಓರ್ವನಿಗೆ ಸಮಾಧಾನ ಆಗಲಿಲ್ಲ. ಮುನೀಂದ್ರ, ನೀನು ಪರಮಕೋಪಿಷ್ಠನೆಂದು ನನಗೆ ತಿಳಿದಿತ್ತು. ನನ್ನ ಮಗಳು ಮೂರ್ಖಳು, ಅವಿವೇಕಿ ಅಂತ ಮೊದಲೇ ನಾನು ಹೇಳಿದ್ದೆ. ತಾಳ್ಮೆಯಿಂದ ನಾನು ನಿಭಾಯಿಸ್ತೇನೆ, ಅವಳನ್ನು ಅನುರಾಗದಿಂದ ನೋಡ್ಕೊಳ್ತೇನೆ ಅಂತ ನೀನು ವಾಗ್ದಾನ ಮಾಡಿ ವಿವಾಹವಾದೆ ಅಲ್ವೇ? ಈಗ ಅವಳನ್ನು ಸುಟ್ಟು ಬೂದಿ ಮಾಡಿ ನನಗೆ ದುಃಖ ಮಾಡಿ ಅವಮಾನವನ್ನು ಉಂಟು ಮಾಡಿದ್ದೀಯಾ. ನೀನು ಮಹಾ ತಪಸ್ವಿಯೇ ಆಗಿರಬಹುದು, ಆದ್ರೇನಂತೆ, ನಿನ್ನ ಅಪರಾಧಕ್ಕೆ ತಕ್ಕ ಫಲ ನೀನು ಅನುಭವಿಸಲೇಬೇಕು. ನೀನು ಸಹ ಒಮ್ಮೆ ಪರಾಭವವನ್ನು ಅನುಭವಿಸಿದೀಯಾ, ದುಃಖದಿಂದ ಪರಿತಪಿಸುವೆ ಅಂತ ಹೇಳಿ ವಾಚಾಮಗೋಚರವಾಗಿ ಬೈದು ಹೊರಟೋಗ್ತಾನೆ. ಆ ಶಾಪದ ಫಲವಾಗಿ ಮುಂದೆ ಅಂಬರೀಷನನ್ನು ಶಪಿಸಲಿಕ್ಕೆ ಹೋಗಿ ಶ್ರೀ ಮಹಾವಿಷ್ಣುವಿನಿಂದ ಅವಮಾನಿತನಾಗಿ ಶಾಂತ ಸ್ವಭಾವವನ್ನು ಅಳವಡಿಸ್ಕೊಳ್ತಾನೆ. ನಾಭಾಗ ಅಂತಕ್ಕಂಥ ರಾಜನ ಮಗನೇ ಅಂಬರೀಷ, ಮಹಾವಿಷ್ಣು ಭಕ್ತ. ಒಂದು ಸಾರ್ತಿ ದೂರ್ವಾಸ ಲೋಕ ಸಂಚಾರ ಮಾಡ್ತಿದ್ದಾಗ ಶಿಷ್ಯ ಸಮೇತ ಅಂಬರೀಷನ ಮಂದಿರಕ್ಕೆ ಹೋಗಿ ಆತಿಥ್ಯವನ್ನು ಕೇಳ್ತಾನೆ. ಅಂಬರೀಷ ಪರಿವಾರ ಸಮೇತರಾದ ಮಹರ್ಷಿಯನ್ನ ಆದರ ಸತ್ಕಾರಗಳಿಂದ ಆಹ್ವಾನ ಮಾಡಿ ತನ್ನ ಆತಿಥ್ಯವನ್ನು ಸ್ವೀಕರಿಸುವುದಾಗಿ ಹೇಳ್ತಾನೆ. ಅಂದು ದ್ವಾದಶಿ ದಿವಸ ಅಂಬರೀಷ ದ್ವಾದಶಿ ವ್ರತವನ್ನು ಕಟ್ಟುನಿಟ್ಟಾಗಿ ಪಾಲಿಸ್ತಾ ಇರ್ತಾನೆ. ಹಿಂದಿನ ದಿನ ಏಕಾದಶಿ ನಿರಾಹಾರನಾಗಿರ್ಬೇಕಂತ ಎಂಬ ನಿಯಮವಾಗಿತ್ತು. ಸೂರ್ಯೋದಯ ಸಮಯದಲ್ಲಿ ಪಾರಣೆ ಮಾಡದಿದ್ದರೆ ಏಕಾದಶಿ ಮಾಡಿದ ಫಲ ಇರಲ್ಲ. ಆ ಸಮಯಕ್ಕೆ ಸರಿಯಾಗಿ ಒಂದು ಮಹರ್ಷಿ ಸ್ನಾನ ಮಾಡಿ ಬರ್ತೇನೆ ಅಂತ ಹೇಳಿ ಹೋದೋನು ಎಷ್ಟು ಹೊತ್ತಾದರೂ ಬರಲಿಲ್ಲ. ಸ್ನಾನ ಮಾಡೋದ್ರಲ್ಲೇ ಕಾಲ ಕಳೀತಿದ್ದ. ರಾಜನನ್ನು ಕಠಿಣ ಪರೀಕ್ಷೆ ಗುರಿ ಮಾಡ್ದ. ದ್ವಾಶಿ ದ್ವಾದಶಿ ವ್ರತ ಭಂಗ ಆಗುತ್ತೆ, ಏನು ಮಾಡಲಿ ಅಂತ ಯೋಚನೆ ಮಾಡಿದ ಅಂಬರೀಷ ಕಿಂಕರ್ತವ್ಯಥಾ ಮೂಢನಾಗಿ ಪುರೋಹಿತರನ್ನ ಕೇಳ್ತಾನೆ. ಆಗ ಅವರು, ಮಹಾರಾಜ, ನಿಮಗೆ ಗತ್ಯಂತರವಿಲ್ಲದಾಗಿದೆ, ಮುನಿಗೆ ಆತಿಥ್ಯ ನೀಡದ ಹೊರತು ನೀವು ಆಹಾರ ಸ್ವೀಕರಿಸುವಂತಿಲ್ಲ, ವ್ರತಫಲ ವ್ಯರ್ಥವಾಗಲಿದೆ. ಹೇ ರಾಜ, ಒಂದು ಉಪಾಯವಿದೆ, ಆಚನ ಆಚಮನ ಮಾಡಿ ಸ್ವಲ್ಪ ನೀರನ್ನು ಸೇವಿಸಿ ಅಂತ ಹೇಳ್ತಾರೆ. ಅಂಬರೀಷ ಆಚಮನ ಮಾಡ್ತಿರುವ ಸಮಯಕ್ಕೆ ಸರಿಯಾಗಿ ಸಪರಿವಾರ ಸಮೇತ ದುರ್ವಾಸನ ಆಗಮನ ಆಗುತ್ತೆ. ರಾಜ, ಏನಿದು ನಿನ್ನ ಅಕೃತ್ಯ? ನನಗೆ ಆಮಂತ್ರಣ ನೀಡಿ ನೀನು ಜಲಪಾನ ಮಾಡ್ತಾ ಇದ್ದೀಯಾ? ನೀರು ಕುಡಿದ್ರೂ ಊಟ ಮಾಡಿದಷ್ಟೇ ಸಮಾನ ಅಲ್ವೇ? ಊಟಕ್ಕೆ ಕರೆದ ಅತಿಥಿಯನ್ನು ಅವಗಣನೆ ಮಾಡಿ ನೀನು ದ್ವಾದಶಿ ಪಾಲನೆ ಮಾಡಿದೀಯಲ್ವೇ? ನನಗೆ ಅವಮಾನ ಮಾಡಿದ ನಿನಗೆ ತಕ್ಕ ಶಿಕ್ಷೆಯಾಗಲೇಬೇಕು, ಅನುಭವಿಸಲು ಸಿದ್ಧನಾಗುವಂತ ಗುಡುಗು ಬಿಡ್ತಾನೆ. ನಂತರ ತನ್ನ ಜಟೆಯಿಂದ ಓರ್ವ ಕೃತ್ಯಗಳನ್ನು ಅಭಿಮಂತ್ರಿಸಿ ಅಂಬರೀಷ ಮೇಲೆ ಎರಗಕ್ಕೆ ಕಳುಹಿಸಿಬಿಡ್ತಾನೆ. ಅಂಬರೀಷಂಗೆ ಏನು ಅರ್ಥವೇ ತುಂಬ ಏನು ಕಳವಳ ಆಗುತ್ತೆ. ಶ್ರೀ ಮಹಾವಿಷ್ಣುವನ್ನ ಶರಣು ಹೋಗ್ತಾನೆ. ದೇವಾದಿದೇವ, ನಾನು ಮಾಡಿದ ಅಪರಾಧವೇನು? ಅತ್ಯಗತ್ಯ ಪರಿಸ್ಥಿತಿ ಪರಿಣಾಮದಿಂದ ವ್ರತಭಂಗವಾಗದ ರೀತಿ ಆಚಮನ ಮಾತ್ರವೇ ಮಾಡಿದನಷ್ಟೇ. ಮಹರ್ಷಿಗಳಿಗೆ ಅವಮಾನವಾಗುವಂತೆ ನಾನು ವರ್ತಿಸಲಿಲ್ಲ. ಮಹಾತ್ಮ, ನೀನೇ ನನ್ನನ್ನು ರಕ್ಷಿಸಬೇಕು ಅಂತ ಕೇಳ್ಕೊಳ್ತಾನೆ. ಸುದರ್ಶನ ಚಕ್ರ ಪ್ರತ್ಯಕ್ಷವಾಗಿ ಆ ಕೃತ್ಯಳೆಂಬ ದುಷ್ಟಿಯನ್ನು ಸಂಹಾರ ಮಾಡಿ ನಂತರ ದೂರ್ವಾಸನ ಬೆನ್ನಟ್ಟಿ ಹೋಗುತ್ತೆ. ಅದರಿಂದ ಪಾರಾಗಕ್ಕೆ ಮಹರ್ಷಿ ಬ್ರಹ್ಮನ ಬಳಿಗೆ ಹೋಗ್ತಾರೆ. ಫಲಕಾರಿಯಾಗಲಿಲ್ಲ. ನಂತರ ಪರಶಿವನನ್ನು ಶರಣು ಹೋಗ್ತಾರೆ. ಆದರೂ ಆ ಚಕ್ರ ಬೆನ್ನಟ್ಟಿ ಬರ್ತಾ ಇರುತ್ತೆ. ಗತ್ಯಂತರ ಇಲ್ಲದೆ ಶ್ರೀ ವಿಷ್ಣುಮೂರ್ತಿಯ ಸನ್ನಿಧಿಗೆ ಹೋಗಿ, ಮಹಾತ್ಮ, ನಾನು ಮಹಾಪರ ಕೋಪಿಷ್ಟ, ಆ ನನ್ನಿಂದ ಈ ಅಪರಾಧ ಆಗಿದೆ, ಮನ್ನಿಸ್ಬಿಡಪ್ಪ, ನಿನ್ನ ಚಕ್ರಾಯುಧವನ್ನು ನನ್ನ ಪಾರು ಮಾಡು ಅಂತ ಕೇಳಿಕೊಂಡಾಗ ನಾರಾಯಣ ಮಂದಹಾಸ ಬೀರಿ, ಮಹರ್ಷಿ ಶ್ರೇಷ್ಠ, ನನ್ನಿಂದೇನೂ ಮಾಡಲಾಗದು. ಪ್ರಸ್ತುತದಲ್ಲಿ ಆ ಚಕ್ರ ನನ್ನ ಭಕ್ತನಾದ ಅಂಬರೀಷನ ಸ್ವಾಧೀನದಲ್ಲಿದೆ. ಅವನನ್ನು ಅಂದರೆ ಅದನ್ನು ಉಪಸಂಹಾರ ಮಾಡ್ತಕ್ಕಂಥ ಶಕ್ತಿ ಅವನಿಗೆ ಮಾತ್ರನೇ ಇರೋದು. ಆದ್ದರಿಂದ ನೀನು ಹೋಗಿ ಅವನ ಕಾಲನ್ನು ಹಿಡಿದು ಅವನ್ನ ಕೇಳ್ಕೊಳ್ಳೋದೇ ಲೇಸು ಅಂತ ಹೇಳ್ತಾನೆ. ವಿಧಿ ಇಲ್ಲದೆ ದೂರ್ವಾಸ ಮತ್ತೆ ಅಂಬರೀಷನನ್ನು ಹೋಗಿ ಅವನಲ್ಲಿ ಶರಣು ಕೇಳ್ತಾನೆ. ಅಂಬರೀಷ ಸುದರ್ಶನ ಚಕ್ರವನ್ನು ನೋಡ್ತಾ, ಹೇ ಚಕ್ರಾಯುಧವೇ, ಮಹರ್ಷಿಯ ಮೇಲೆ ನನಗೆ ಇಂತಿಷ್ಟೂ ಕೋಪವಿಲ್ಲ, ಅವರನ್ನು ಮನ್ನಿಸಿ ಕರುಣೆ ತೋರಿ ಕಾಪಾಡುವಂತ ಪ್ರಾರ್ಥನೆ ಮಾಡಿದ ತಕ್ಷಣ ಚಕ್ರ ಮಾಯ ಆಗ್ಬಿಡುತ್ತೆ. ಓರ್ವನ ಶಾಪ ಫಲವಾಗಿ ದೂರ್ವಾಸನಿಗೆ ಸೋಲು ಆಗತ್ತೆ, ಪ್ರಾಣಭಯವೂ ಉಂಟಾಗ್ಬಿಡತ್ತೆ. ಮುಂದಿನ ಸಂಚಿಕೆಯಲ್ಲಿ ದೂರ್ವಾಸ ಮುನಿಯ ಉಳಿದ ಭಾಗವನ್ನು ಹೇಳ್ತೇನೆ. ಧನ್ಯವಾದಗಳು.